ಇಲ್ಲಿ ನಾಲ್ಕು ಮೈನ್ ಡೋರ್ ಕಾಣ್ತದೆ.
ಹಾಂ, ಹೌದು ಹೌದು.
ಹಾಂ, ನಾ ಇಲ್ಲಿ ನಾಲ್ಕು ಕೇರಿಗಳಿತ್ತು, ನಾವು ಕೇರಿ ಮಾಡಲಿಲ್ಲ, ನಾಲ್ಕು ಮೈನ್ ಡೋರ್ ಮಾತ್ರ ಇಟ್ಟಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಒಳಗಡೆ ಒಂದೇ ಮನೆ. ಯಾಕಂತ ಹೇಳಿದ್ರೆ ಇವರ ಮೂಲ ಉದ್ಯೋಗ ಸಮುದ್ರಕ್ಕೆ ಮೀನು ಹಿಡ್ಲಿಕ್ಕೆ ಹೋಗುವಂಥದ್ದು.
ಹ್ಞೂ ಹ್ಞೂ
ಇವರ ಗಂಡಂದಿರು ಮೀನು ಹಿಡ್ಲಿಕ್ಕೆ ಹೋದಾಗ ಮೂರು ತಿಂಗಳು ನಾಲ್ಕು ತಿಂಗಳು ಬಿಟ್ಟು ಬರುವಂಥದ್ದು.
ಹ್ಞೂ ಹಾಂ,
ಆವಾಗ ಇವರ ಹೆಂಡತಿಯರು ಒಂದೇ ಜೀವನ ಮಾಡ್ಕೊಂಡಿರುವಂಥದ್ದು. ಬಂದಾಗ ಮತ್ತೆ ಡಿವೈಡ್ ಆಗೋದು. ಓಪನ್ ಆಗ್ತದೆ, ಈಗ ಮಾಡಿ ಕ್ಲೋಸ್. ಇದು ಸಾಧಾರಣ ಒಂದು ಇನ್ನೂರ ಎಂಬತ್ತು ವರ್ಷ ಇದು.
ಇದೆಲ್ಲ ಬಿರಿಯಾನಿ ಮಾಡೋದೆ. ಟಿಫಿನ್ ಬಾಕ್ಸಾ?
ಹಾಂ, ಅದರಲ್ಲೇ ಸ್ಪೂನ್ ಎರಡು. ಅಡಿಗೆ ಕೋಣೆಗೆ ಬಾಲ್ಕನಿ, ಇಲ್ಲಿಂದಲೇ ಆರ್ಡ್ರ್ ಮಾಡ್ಬೋದು.
ಏನು ಬೇಕು ಅದು ಅಂತ ಹೇಳಿ.
ಹ್ಞೂ ಹಾಂ, ನೋಡಿ,
ವಾ ವಾವ್ ವಾವ್.
ಅದು ಸೆಂಟ್ ಬಾಟ್ಲ್ಗಳು.
ಅವಾಗಲೇ ಇವರು ಫಾರಿನಿಂದ ಎಲ್ಲ ಸೆಂಟ್ ತರಿಸ್ತಾ ಇದ್ರು ಅನ್ಸುತ್ತೆ.
ಹ್ಞೂ ಹಾಂ, ಇವರಿಗೆ ಸೆಂಟೆ ಮೈನ್ ಅಲ್ಲ.
ಹ್ಞೂ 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 ಯಾವ ಮರಗಳು ಮಾಡಿದ್ದಾರೆ ಸರ್?
ಬೀಟೆ ಬೀಟೆ
ಬೀಟೆ ಅಂದರೆ ತುಂಬ ಕ್ವಾಲಿಟಿ ಇರುತ್ತೆ ಅಂತನಾ?
ರೋಸುದ್ದು.
ಓಕೆ. ಹಾಂ ಹಾಂ
ಇದು ಭಟ್ಕಳ್ ನವಾಯಿತಿ ಮುಸ್ಲಿಂ ಅಂತೇಳಿ.
ಹ್ಞೂ
ಭಟ್ಕಳ್ ನವಾಯಿತಿ ಮುಸ್ಲಿಂ ಅಂತ ಹೇಳಿದ್ರೆ ಈ ಕೊಂಕಣಿಯವರು ಮುಸ್ಲಿಂ ಕನ್ವರ್ಟ್ ಆದದ್ದು.
ಹ್ಞೂ
ಇವರು ಮಾತಾಡೋದೆಲ್ಲ ಕೊಂಕಣಿ. ನವ ಅಂತ ಹೇಳಿದ್ರೆ ಹೊಸತು, ಇತಿ ಅಂತ ಹೇಳಿದ್ರೆ ಬಂದವರು ಅಂತೇಳಿ.
ಹ್ಞೂ ಹ್ಞೂ
ಇದರ ಮೊದಲು ಜೈನ್ ಕನ್ವರ್ಟ್ ಆಗಿದ್ದಾರೆ.
ಓಕೆ.
ಅವರಲ್ಲಿ ಈಗಲೂ ಸಹ ಕೆಲವರು ನಾನ್ ವೆಜ್ ತಿನ್ನುವುದಿಲ್ಲಂತೆ, ಅದು ಗೊತ್ತಿಲ್ಲ.
ಹಾಂ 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 ಹಾಂ
ಇಲ್ಲಿ ನಿಮಗೆ ಹೊರಗಡೆ ನಾಲ್ಕು ಡೋರ್ ಉಂಟು, ಹೊರಗಡೆ ನಾಲ್ಕು ಡೋರ್ ಉಂಟು.
ನಾಲ್ಕು ಡೋರಾ? ಯಾವ ರೀತಿ ಸರ್?
ಹಾಂ, ಇಲ್ಲಿ ಹಾಂ ನಾಲ್ಕು ಡೋರ್ ಉಂಟು, ಒಳಗಡೆ ಒಂದೇ ಮನೆ.
ಓ, ಇಲ್ಲಿ. ಓಕೆ. ಹಾಂ
ಯಾಕಂತ ಹೇಳಿದರೆ ಇವರ ಮೂಲ ಉದ್ಯೋಗ ಸಮುದ್ರಕ್ಕೆ ಮೀನು ಹಿಡ್ಲಿಕ್ಕೆ ಹೋಗುವಂಥದ್ದು.
ಹ್ಞೂ
ಇವರ ಗಂಡಂದಿರು ಮೀನು ಹಿಡ್ಲಿಕ್ಕೆ ಹೋದಾಗ ಮೂರು ತಿಂಗಳು ನಾಲ್ಕು ತಿಂಗಳು ಬಿಟ್ಟು ಬರುವಂಥದ್ದು.
ಹ್ಞೂ ಹ್ಞೂ
ಆವಾಗ ಇವರ ಹೆಂಡತಿಯರು ಒಂದೇ ಜೀವನ ಮಾಡ್ಕೊಂಡಿರುವಂಥದ್ದು. ಬಂದಾಗ ಮತ್ತೆ ಡಿವೈಡ್ ಆಗೋದು.
ಹ್ಞೂ ಹ್ಞೂ ಹ್ಞೂ
ಬೇರೆನೆಲ್ಲ ಒಂದು secret secret purpose, security purpose ಆ ಸಿಸ್ಟಮ್ಗಳಿದೆಲ್ಲ.
ಹ್ಞೂ ಹ್ಞೂ ಓಕೆ ಓಕೆ. ಅಂದರೆ ಸರ್, ಇದು ಸೋಫಾ ಸಿಸ್ಟಮೇ ಬೇರೆ ರೀತಿ ಇದೆಯಲ್ಲ?
ಅಂದರೆ ಬೇರೆ. ಹಾಂ, ಇಲ್ಲಿ ನಾಲ್ಕು ಮೈನ್ ಡೋರ್ ಕಾಣ್ತದೆ.
ಹಾಂ, ಹೌದು ಹೌದು.
ಹಾಂ, ನಾ ಇಲ್ಲಿ ನಾಲ್ಕು ಕೇರಿಗಳಿತ್ತು, ನಾವು ಕೇರಿ ಮಾಡಲಿಲ್ಲ, ನಾಲ್ಕು ಮೈನ್ ಡೋರ್ ಮಾತ್ರ ಇಟ್ಟಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಒಳಗಡೆ ಒಂದೇ ಮನೆ. ಯಾಕಂತ ಹೇಳಿದ್ರೆ ಇವರ ಮೂಲ ಉದ್ಯೋಗ ಸಮುದ್ರಕ್ಕೆ ಮೀನು ಹಿಡ್ಲಿಕ್ಕೆ ಹೋಗುವಂಥದ್ದು.
ಹ್ಞೂ ಹ್ಞೂ
ಇವರ ಗಂಡಂದಿರು ಮೀನು ಹಿಡ್ಲಿಕ್ಕೆ ಹೋದಾಗ ಮೂರು ತಿಂಗಳು ನಾಲ್ಕು ತಿಂಗಳು ಬಿಟ್ಟು ಬರುವಂಥದ್ದು.
ಹ್ಞೂ ಹಾಂ
ಆವಾಗ ಇವರ ಹೆಂಡತಿಯರು ಒಂದೇ ಜೀವನ ಮಾಡ್ಕೊಂಡಿರುವಂಥದ್ದು. ಬಂದಾಗ ಮತ್ತೆ ಡಿವೈಡ್ ಆಗೋದು.
ಹಾಂ, ಕರೆಕ್ಟ್, ಗೊತ್ತಾಯಿತು.
ಬೇರೆನೆಲ್ಲ ಒಂದು ಸೆಕ್ಯೂರಿಟಿ ಪರ್ಪಸ್ ಇದು.
ಹಾಂ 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 ಹಾಂ.
ಇಲ್ಲಿ ಒಳಗೆ ಬರ್ಬೋದು.
ಓ, ಹಾಗಾಗಿ ಬೇರೆ ಬೇರೆ ಇಲ್ಲಿ ಈ ಥರ ಕಾನ್ಸೆಪ್ಟಲ್ಲೂ ಮನೇನ ಕಟ್ತಾ ಇದ್ರಾ?
ಬೇರೆ ಬೇರೆ ಮನೆ ಕಟ್ತಿದ್ರು.
ಇದು ಎಲ್ಲಿದು ಮನೆ ಅಂತ ಹೇಳಿದರೆ?
ಇದು ಭಟ್ಕಳ್ ನವಾಯಿತಿ ಮುಸ್ಲಿಂ, ಭಟ್ಕಳ.
ಓಕೆ, ಮುಸ್ಲಿಮ್ಮಾ?
ಹಾಂ, ನವಾಯಿತಿ ನವಾಯಿತಿ ಅಂತೇಳಿ.
ಓಕೆ. ಹಾಂ ಹಾಂ.
ಇಲ್ಲಿ ನೋಡಿ.
ಓ, ಉರ್ದುನ ಪರ್ಷಿಯನ್ನ?
ಹಾಂ, ಪರ್ಷಿಯನ್ ಇದು.
ಓಕೆ, ಡೋರಲ್ಲೂ ಕೂಡ ಎಂತ ಬರೆದಿರೋದು ಏನಾದ್ರು ಗೊತ್ತಾ ಸರ್?
ಹಾಂ,
ಓಕೆ. ಎಷ್ಟು ವರ್ಷದ ಹಳೆ ಮನೆ ಸರ್?
ಇದು ಸಾಧಾರಣ ಒಂದು ಇನ್ನೂರ ಎಂಬತ್ತು ವರ್ಷ. ಹ್ಞೂ ಹ್ಞೂ
ಓಕೆ, ಇನ್ನೂರ ಎಂಬತ್ತು ವರ್ಷದ ಮರ ಮುಟ್ಟೋದು ಹೆಂಗಿದೆ. ಮತ್ತು ಇಲ್ಲಿ ಕುತ್ಕೊಳ್ಳೋದಕ್ಕೆ ಸೋಫಾ ಮಾಡಿದ್ದಾರಲ್ಲ, ಬೇರೆ ರೀತಿಯಾಗಿದೆ.
ಹೌದು. ಇದು ಅಂದರೆ ಈ ಅವರ ಗಂಡಂದಿರು ಸಂಜೆ ಹೊತ್ತಿಗೆ, ಹೆಂಡತಿಯರು ಒಳಗಿರ್ತಾರೆ.
ಹಾಂ ಹಾಂ ಹಾಂ, ಇಲ್ಲಿ.
ಇಲ್ಲಿ ಗ್ರಿಲ್ಗಳು, ಮುಖ ಕಾಣೋದಿಲ್ಲ, ಆ ಸಿಸ್ಟಮ್ಗಳಿದೆ.
ಹಾಂ, ಓಕೆ. ಹಾಂ ಹಾಂ, ಇದು ಲಾಕ್ ಇಂಟರ್ ಲಾಕ್ ಥರ ಹಿಂಗೆ ಹಿಂಗೆ ಎಲ್ಲ ಮೂಮೆಂಟ್ ಎಲ್ಲ ಮಾಡ್ಬೋದಿತ್ತು.
ಹಾಂ, ಅಂದರೆ ಮೂಮೆಂಟ್ ಸಣ್ಣ ಹೋಲಲ್ಲಿ ಕಾಣುವಂಥದ್ದು.
ಹ್ಞೂ ಹಾಂ, ಕರೆಕ್ಟ್.
ಇಲ್ಲಿಂದ ನಿಮಗೆ ಕ್ಲೀನ್ ಕಾಣ್ತದೆ ನೋಡಿ, ಅಲ್ಲಿಂದ ಏನು ಕಾಣೋದಿಲ್ಲ ಹಾಗೆ ಆ ಸಿಸ್ಟಮ್ಗಳು.
ಹಾಂ, ಕರೆಕ್ಟ್ ರೈಟ್. ಏನು ಸರ್ ಸೋಫಾ ಇಷ್ಟು ಲಕ್ಸುರಿಯಸ್ ಆಗಿದೆಯಲ್ಲ?
ಇದು ಸೋಫಾ ಸೆಟ್ಗಳು ಅಲ್ಲಿದೆ.
ಅಲ್ಲಿದೆ ಅವಾಗಿಂದ ಹಿಂದಿಂದೆ.
ಹಾಂ, ಕುಷನ್ ಒಂದು ಅದಕ್ಕೆ ಮಾಡಿಸಿದಂಥದ್ದು, ಮತ್ತು ಅಲ್ಲಿಂದಲೇ ತಂದದ್ದು.
ಓಕೆ. ಹ್ಞೂ ಹ್ಞೂ ಏನೆಲ್ಲ ಏನಿದೆ ಗಡಿಯಾರ ನೋಡಿ ಸರ್, ಆ ರೀತಿಯೂ ಗಡಿಯಾರ ಬರ್ತಾ ಇತ್ತಾ?
ಹಾಂ, ಹೌದು,
ಓ, ಮುಸ್ಲಿಮ್ಸ್ ಆಗಿರೋದ್ರಿಂದ ಇಲ್ಲಿ ಕೆಲವೊಂದು ಸ್ಲೋಗನ್ಗಳದ್ದು ಅವ್ರದ್ದು ನೋಡ್ತೀವಿ.
ಇದೆಲ್ಲ ಇದನ್ನು ಇಡ್ತಿದ್ದೆ. ಇದು ಸಹ ಒಂದು ವೆರಂಡ ಟೈಪ್ ಎಲ್ಲವು.
ಹ್ಞೂ.
ಇಲ್ಲಿ ಸಹ ಡೋರ್ ನೋಡಿ.
ಓ, ಫುಲ್ಲು ಒಳಗಡೆ ಏನು ಕಾಣಿಸ್ತಾ ಇರಲಿಲ್ಲ.
ಹ್ಞೂ ನೋಡಿ, ಇದನ್ನು ಈಗ ಮಾಡಿದರೆ ಕ್ಲೋಸ್ ಆಗ್ತದೆ, ಓಪನ್ ಆಗ್ತದೆ.
ಹ್ಞೂ.
ಈಗ ಮಾಡಿದರೆ ಕ್ಲೋಸ್.
ಓ, ಬೇಕು ಅಂದಾಗ ಓಪನ್ ಮಾಡ್ಕೋಬೋದು, ಬೇಡ ಅಂದಾಗ ಇದು ಕ್ಲೋಸ್ ಮಾಡ್ಬೋದು.
ಹ್ಞೂ,
ಇದೇ ಅಲ್ವಾ ಇವಾಗ ವಿಂಡೋಸ್ಗೆಲ್ಲ ಸ್ಕ್ರೀನ್ ಬರ್ತಾ ಇದೆಯಲ್ಲ ಇದೇ ರೀತಿಯಾಗಿ.
ಹಾಂ, ಅದೇ ಸಿಸ್ಟಮ್ಗಳು.
ಇದೇನಿದು ಬಲೆ ಬಲೆ ಥರ ಇದೆಯಲ್ಲ ಮಂಚ. ಓಕೆ, ಇದ್ರ ಮೇಲೆ ಮಲಗ್ಬಹುದಾ?
ಹಾಂ, ಮಲಗ್ಬೋದು.
ವೆಯ್ಟ್ ತಡೆಯುತ್ತಾ?
ಇದು ಇಲ್ಲಪ್ಪ, ಎಷ್ಟು ಬೇಗ ತಡೀತದೆ ನೋಡಿ. ಅದು ಸಹ ಹಾಗೆ ಉಂಟು ನೋಡಿ.
ಓ, ಅವಾಗಿಂದ ಮರ ಮಂಚ ಯಾವ ರೀತಿ ಇದೆ ಅಂತ ನಾವು ನೋಡ್ಬೋದು.
ಹಾಂ ಹಾಂ, ಇದು ಡ್ರೆಸ್ಸಿಂಗ್ ಮಿರರ್.
ಓಕೆ, ಇಷ್ಟು ದೊಡ್ಡದು ನಾವಿವಾಗ.
ಹ್ಞೂ, ಅಂದರೆ ನಿಂತ್ಕೊಂಡು ಹೋಗಿ ರಪ ರಪ ಏನೋ ಮಾಡುವಂಥದ್ದು ಇರ್ಬೋದು ಹಾಗೆ.
ಹಾಂ, ಓಕೆ, ನೈಸ್.
ಇದು ಮಗುವಿಗೆ, ಸಣ್ಣ ಮಗುವಿಗೆ ರೂಮ್.
ಎಂತ? ಹಾಂ, ಮಕ್ಳಿಗೆ ರೂಮು.
ಹಾಂ
ಓ, ಮಕ್ಳಿಗೆ ಅದು ಸರ್, ಪ್ರತಿಯೊಂದರ ಕಡೆ ನಾವು ತೊಟ್ಲು ನೋಡ್ತೀವಲ್ಲ, ಇಲ್ಲಿ ನೋಡಿ ಸೂರ್ಯ ಚಂದ್ರ ಅವ್ರದ್ದೆಲ್ಲ ಪ್ರಾಮುಖ್ಯತೆ ಇರೋಂಥದ್ದನ್ನೆಲ್ಲ ಬರೆದಿದ್ದಾರೆ.
ಹಾಂ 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 ಹಾಂ,
ಇಲ್ಲಿ ನೋಡ್ಬೋದು ನಾವು, ಸ್ಟಾರ್ಗಳೆಲ್ಲ ಮಾಡಿದ್ದಾರೆ ಮತ್ತು ಅದಕ್ಕೆ ಚಂದವಾದ ಅಲಂಕಾರ ಮಾಡಿದ್ದಾರೆ.
ಸ್ಟಾರ್ಗಳು. ಹ್ಞೂ ಹ್ಞೂ, ಕಬ್ಬಿಣದ್ದು.
ಕಬ್ಬಿಣದ್ದು ಇದು. ಓಕೆ, ಇದು ಹ್ಯಾಂಗರ್.
ಹಾಂ, ಬಟ್ಟೆ ಇಡುವಂಥದ್ದು.
ಹಾಂ, ಹ್ಯಾಂಗರ್ ಕಾನ್ಸೆಪ್ಟ್ ನೋಡಿ ಹೆಂಗಿದೆ ಅಂತ ಹೇಳಿಬಿಟ್ಟು ಮಕ್ಕಳಿಗೆ ಒಂದು ಸಪ್ರೇಟಾಗಿ ಒಂದು ರೂಮು.
ಹ್ಞೂ, ಸಪ್ರೇಟ್.
ಓಕೆ, ಅವರು
ಈ ಬಾಣತೆ ಬಾಣಂತಿಯರಿಗೊಂದು ಸಪ್ರೇಟ್ ಕೋಣೆ.
ಹ್ಞೂ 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 ಓಕೆ.
ಇದು ಸಹ ಹಾಗೆ
ಓ, ಇಲ್ಲಿ ಬೇರೆ ರೀತಿಯಾದಂಥ ತೊಟ್ಲಿದೆ.
ತೊಟ್ಲುಂಟು.
ಚಿಕ್ಕದಾಗಿ ಒಂದು ಮಿರರು, ಅದಕ್ಕೊಂದು ಸ್ಟ್ಯಾಂಡು ಎಲ್ಲ ನೋಡ್ತೀವಿ.
ಹ್ಞೂ, ಮಿರರ್. ಹ್ಞೂ ಹ್ಞೂ
ಓ, ಚೆನ್ನಾಗಿದೆ. ಮತ್ತು ಅಲ್ಲಿ ನೋಡಿದ್ವಲ್ಲ ಹ್ಯಾಂಗರ್ ಸರ್, ಅದು ಬೇರೆ ರೀತಿ ಇತ್ತು, ಇದು ಬೇರೆ ರೀತಿ.
ಹ್ಞೂ, ಇದು ಬೇರೆ ರೀತಿ ವೆರೈಟಿ.
ಅದ್ರಲ್ಲಿ ವೆರೈಟಿ ಮಾಡ್ತಾ ಇದ್ರಾ?
ಹಾಂ
ಓಕೆ, ಒಂದೇ ಕಾನ್ಸೆಪ್ಟೇ ಇಲ್ಲ.
ಹಾಂ, ಇದು dining table, dining room.
Wow,
ಹ್ಞೂ
ಊಟದ್ದೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ನಮ್ಗೆ ಇವಾಗ ಹೆರಿಟೇಜ್ ವಿಲೇಜಲ್ಲಿ.
ಹಾಂ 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 ಹಾಂ
ಏನು ಬೇಕಾದ್ರೂ ಬಡಿಸ್ಕೊಂಡು ತಿನ್ಬೋದು. ಒಂದು ಆರು ಜನ ಆರಾಮ್ಸೆ ಕುತ್ಕೊಬೋದು.
ಹ್ಞೂ, ಇದು ಡೈನಿಂಗ್ ಸೆಟ್ ಟೈಪ್.
ಓಕೆ, ಡೈನಿಂಗ್ ಸೆಟ್ ಇಟ್ಕೊಳ್ಳೋದು ಅವಾಗಿಂದು ಪಾತ್ರೆಗಳು.
ಹಾಂ, ಅದು ಹ್ಯಾಂಡ್ ವಾಶ್ ಮಾಡಲಿಕ್ಕೆ, ಕೈ
ಓ, ಇಲ್ಲಿ ನಾವು ಆ್ಯಕ್ಚುಲಾಗಿ ಹ್ಯಾಂಡ್ ವಾಶ್ ಹೇಗಿತ್ತು ಅಂತ ನೋಡ್ಬೋದು. ಇವಾಗ ನಮ್ಮ ಸಂಪ್ರದಾಯಕ್ಕಿಂತ ಮುಸ್ಲಿಂ ಸಂಪ್ರದಾಯದಲ್ಲಿ ಜಾಸ್ತಿ ಹ್ಯಾಂಡ್ ವಾಶ್ ಕುಳಿತಲ್ಲೇ ಮಾಡ್ತಾರೆ ಮಾಡ್ತಾರೆ ಊಟದ ಇದರಲ್ಲೇ.
ಹ್ಯಾಂಡ್ ವಾಶ್ ಮನೆಯಲ್ಲಿ ಕುತ್ಕೊಂಡಲ್ಲೇ ಮಾಡ್ತಿದ್ದೆ. ಹ್ಞೂ,
ನಮ್ಮದ್ರಲ್ಲೂ ಮಾಡ್ತಾರೆ, ಬಟ್ ಬದಲಾಗಿರ್ಬೋದು. ಇವಾಗ ಆ ಕಮ್ಯುನಿಟಿಲಿ ಕೂತ್ಕೊಂಡೇ ಮಾಡ್ತಾರೆ.
ಕೂತ್ಕೊಂಡೆ ಮಾಡ್ತು.
ಅವಾಗ ಈ ರೀತಿಯಾಗಿ ಯೂಸ್ ಮಾಡ್ತಾ ಇದ್ದಿದ್ದು.
ಹ್ಞೂ,
ಸರ್, ಇದು ಕಾಫಿ ಮಾಡೋದಾ?
ಕೆಟ್ರ್ ಕೆಟ್ಲು ಕಾಫಿಗೆ ಇದಕ್ಕೆಲ್ಲ ತಗೊಂಡು ಹೋಗ್ಲಿಕ್ಕೆಲ್ಲ ಅದೆಲ್ಲ ಸ್ವಲ್ಪ ಡಿಸೈನ್.
ಓಕೆ, ಹಾಂ ಹಾಂ, ಡಿಸೈನ್ ಇದೆ.
ಇದು ಅಡಿಗೆ ಕೋಣೆ. ಇದು ಬಿರಿಯಾನಿ ಕ ಇದು.
ವಾ, ಓ, ಬಿರಿಯಾನಿ ಇಷ್ಟು ದೊಡ್ಡದು.
ಹ್ಞೂ, ನೆಸೆಲ್ ಅಂತ ಹೇಳ್ತಾರೆ. ಹಾಂ, ಇಲ್ಲಿ ಇದು ಇದು ಇಡ್ಲಿ ಕುಕ್ಕರ್,
ಇದೆಲ್ಲ ಬಿರಿಯಾನಿ ಮಾಡೋದೆ ಈ ರೀತಿ ಪಾತ್ರೆ. ಹಾಂ, ಕಡುಬು, ಇಡ್ಲಿ ಆ ಥರದ್ದೆಲ್ಲ ಮಾಡೋಂಥದ್ದು.
ಇಡ್ಲಿ ಮಾಡುವಂಥದ್ದು. ಹ್ಞೂ ಹ್ಞೂ
ಓಕೆ, ಇವಾಗ ಕ್ಯಾರೆಟ್ ಎಲ್ಲ ನಾವು ತುರಿತೀವಲ್ಲ, ಅವಾಗಿಂದ ಈ ಥರದ ಕಾನ್ಸೆಪ್ಟ್ ಇತ್ತಾ?
ಹಾಂ ಹಾಂ, ಸೇಮ್.
ಓಕೆ, ಸೇಮ್ ಇದೆ, ಸ್ಟೀಲ್ದು ಬರುತ್ತೆ.
ಇದು ತೆಂಗಿನಕಾಯಿ ತುರಿಲಿಕ್ಕೆ, ಇದು ಇದು ತರಕಾರಿ ತುರಿಯೋದು, ಎರಡು two in one.
ಹಾಂ, ಓ, ಎರಡು two in one.
ಬೆಂಕಿ ಮಾಡಲಿಕ್ಕೋಸ್ಕರ.
ಓ, ಪಾತ್ರೆಗಳು ಈ ಕಡೆ ಇಲ್ಲಿ ನೋಡ್ಬೋದು ಸರ್.
ಇಲ್ಲಿ ಟಿಫಿನ್ ನೋಡಿ, ಇದರಲ್ಲಿ ಎರಡು ಸ್ಪೂನ್ಗಳು, ಟಿಫ್ ಟಿಫಿನ್ ಹಾಂ, ಅದರಲ್ಲೇ ಸ್ಪೂನ್ ಎರಡು.
ಏನಿದು ಇಷ್ಟೊಂದು ಸಖತ್ತಾಗಿದೆಯಲ್ಲ ಸರ್? ಟಿಫಿನ್ ಬಾಕ್ಸಾ? ಎಲ್ಲಿ ಸ್ಪೂನ್ ಎಕ್ಸ್ಟ್ರಾ ಇಟ್ಕೊಂಡು ಮಿಸ್ ಆಯ್ತು ಅನ್ನಂಗೆ ಇಲ್ಲ.
ಏನು ಏನು ಇಲ್ಲ.
ವಾವ್, ಒಂದು ಕಂಪ್ಲೀಟಾಗಿ ಒಂದು ಹಳೆ ಕಾಲದ್ದು ಮನೆ ಲುಕ್ಕೇ ಇದೆ ಇಲ್ಲಿ ಕಂಪ್ಲೀಟಾಗಿ ಬಂದರೆ.
ಹಾಂ, ಇಲ್ಲಿ
ಗಾಳಿ ಬೆಳಕು ವ್ಯವಸ್ಥೆ ಎಲ್ಲ ಹೇಗಿದೆ ಸರ್?
ಹಾಂ, ವ್ಯವಸ್ಥೆ ಎಲ್ಲ ಉಂಟು.
ಓ, ಮೇಲೇನೂ ಜಾಗ ಇದೆ.
ಮೇಲೆ ಬಾಲ್ಕನಿ, ಇಲ್ಲಿ ಹೋಗ್ಬೋದು.
ಹಾಂ, ಓ ಮೇಲೆ ಕೊಟ್ಟಿದ್ದೀರಾ ಜಾಗನ?
ಹ್ಞೂ,
ಬಾಲ್ಕನಿಗೆ ಹೋಗ್ಬೋದಾ?
ಹೋಗ್ಬೋದು. ಇಲ್ಲಿ ಸಹ ಈ ಸಂಜೆ ಹೊತ್ತಿಗೆ ವೆರಂಡಗಳುಂಟು ಇಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಚೇರ್ ಇಟ್ಕೊಂಡು ಲೇಡೀಸ್ಗಳಿಗೆ ಇಲ್ಲಿ ಕೂತ್ಕೊಳ್ಬೋದು.
ಓ, ಚೇರ್ ಇಟ್ಕೊಂಡು ಅವ್ರು ಹೊರಗಡೆ ಹೋಗಕ್ಕೆ.
ಹ್ಞೂ, ಅದೇ ಇದು ಮೇಯ್ನಾಗಿ ಇಲ್ಲಿ ರೋಡ್ ಇತ್ತು ಒರಿಜಿನಲ್ ಪ್ಲೇಸಲ್ಲಿ.
ಹ್ಞೂ ಹಾಂ,
ಹಾಗೆ ಇಲ್ಲಿ ಕೂತ್ಕೊಂಡು ನೋಡಲಿಕ್ಕೆ ಇಲ್ಲಿ ಸಹ ನೋಡಿ ತಂಪು ಗಾಳಿ ಬೀಸ್ತಾ ಇರ್ತದೆ ನೋಡಿ.
ಹೌದು. ಅಂದರೆ ನಮ್ಮ ಒಂದು ವಿಶೇಷತೆ ಅಂತ ಹೇಳಿದರೆ ಇಂಥ ವಿಂಡೋಗಳಲ್ಲೆಲ್ಲ ನಮ್ಗೆ ಅವ್ರು ಕಾಣಿಸ್ತಾರೆ, ಒಳಗಡೆ ಇದ್ದವ್ರಿಗೆ.
ಹ್ಞೂ ಹ್ಞೂ ಹಾಂ
ಹೊರಗಡೆ ಇದ್ದವ್ರಿಗೆ ನಮ್ಗೆ ಕಾಣಿಸಲ್ಲ. ಒಂದು ರೀತಿ ಸೇಫ್ಟಿ ಪರ್ಪಸ್ಸು ಉಂಟು. ಏನಾದರೂ ಅಟ್ಯಾಕ್ ಆಗೋ ಸಂದರ್ಭದಲ್ಲಿ ಅಥವಾ ನಮಗೆ ಬೇಡದಿದ್ದವ್ರು ಬ ಶತ್ರುಗಳು ಬರ್ತಾ ಇದ್ದಾರೆ ಅಂತ ಹೇಳಿದಾಗ ನೋಡಿಬಿಟ್ಟೆ ನನ್ನ ಮನೇಲಿ ಇಲ್ಲ ಅಂತ ಯಾರಿಗಾದ್ರೂ ಹೇಳ್ಬೋದಿತ್ತಲ್ಲ.
ಹಾಂ, ಇದು ಈ ಸಿಸ್ಟಮ್ಗಳು ಹೌದು.
ಆವಾಗಿನ ಸಿಗ್ನಲ್ ಇದು ಸರ್.
ಹ್ಞೂ,
ಇಲ್ಲಿ ಕಲ್ಲರ್ದು ಎಲ್ಲ ವಿಂಡೋಸ್ ಎಲ್ಲ ನೋಡ್ತೀವಿ.
ಇದು ಬೆಲ್ಜಿಯಂ ಗ್ಲಾಸ್ಗಳು.
ಓ, ಹಂಗಾರೆ ಇವರು ಮೀನು ಹಿಡಿಯೋರಾದ್ರೂ ಕೂಡ ಇಷ್ಟೊಂದು.
ಮುಂಚಿನ ಕಾಲದಲ್ಲಿ ಹೆಚ್ಚಾಗಿ ಅದನ್ನೇ ಯೂಸ್ ಮಾಡ್ತಿದ್ರು. ಗ್ಲಾಸ್ ಒಂದೇ ಟೈಪ್ ಗ್ಲಾಸ್ ಬರ್ತಿತ್ತು ಅದು, ಬೆಲ್ಜಿಯಂ ಗ್ಲಾಸ್ಗಳು.
ಹಾಂ, ಓಕೆ. ಹ್ಞೂ ಹ್ಞೂ
ಇದು ಅಡಿಗೆ ಕೋಣೆಗೆ ಬಾಲ್ಕನಿ, ಇಲ್ಲಿಂದಲೇ ಆರ್ಡ್ರ್ ಮಾಡ್ಬೋದು.
ಏನು ಬೇಕು ಅದು ಅಂತ ಹೇಳಿ.
ಹ್ಞೂ,
ಇವಾಗ ನಾವೆಲ್ಲ ಕ್ಯಾ ಹೋಟೆಲ್ಗೆ ಹೋದರೆ ಆರ್ಡ್ರ್ ಮಾಡ್ತೀವಲ್ಲ ಆ ರೀತಿಯಾಗಿ ಇಲ್ಲೇ ನೋಡ್ಬೋದು ಏನು ಮಾಡ್ತಾ ಇದ್ದಾರೆ ಏನು ಮಾಡ್ತಾ ಇಲ್ಲ ಅಂತ.
ಅಲ್ಲಿ ಮಾಡ್ತಾರೆ ಹಾಗೆ ಹಾಂ ಸಿಸ್ಟಮ್ಗಳು. ಹ್ಞೂ,
ಹಿಂಗೆ ಸಾಮಾನ್ಯವಾಗಿ ಲೇಡೀಸ್ ಇರ್ತಾ ಇರ್ತಾರಲ್ಲ, ಅಲ್ಲಿ ಒಲೆ ಮೇಲೆ ಏನಾರು ಬೇಕಿಟ್ರೆ ಒತ್ತೋಗ್ತಿದ್ಯಾ ಸೀದಾಗ್ತಾ ಇದೆಯಾ ಅಥವಾ ಕರಿಯೋದು ಬಾ ಅಂತ ಎಲ್ಲ ಹೇಳಿ.
ಹಾಂ, ಕರೆಯುವಂಥದ್ದು. ಹ್ಞೂ,
ಓ, ಜೋಕಾಲಿ ಕಡೆ ಸರ್. ಈ ಪುಟಾಣಿ ಜೋಕಾಲಿ ಯಾರಿಗೆ ಸರ್?
ಅದು ಹೀಗೆ ಫ್ಯಾಷನ್ಗೋಸ್ಕರ.
ಫ್ಯಾಷನ್ಗೂ ಜೋಕಾಲಿ ಮಾಡಿಸ್ತಾ ಇದ್ರಾ?
ಆ ಜೋಕಲಿಂದ ಇದು ಜೋ ಜೋಕಲಿ ಮೇಲೆ ತೊಟ್ಲು,
ಹಾಂ, ಓಕೆ. ಹಾಂ ಹಾಂ ಹಾಂ, ಆ ಮಕ್ಕಳಿಗೆ ಒಂದು ರೀತಿಯಾಗಿ ಅಟ್ರಾಕ್ಟ್ ಆಗುತ್ತೆ ಅಂತ ಹೇಳಿ.
ಈ ಮಕ್ಕಳಿಗೆ ಕೂತ್ಕೊಳ್ಳಿಕ್ಕೆ ಅದರ ಮೇಲೆ ಒಂದು ತೊಟ್ಲು. ಹ್ಞೂ,
ಈ ಕಡೆ ಎಂತ ಇಲ್ಲಿ ಒಂದು ಮನೆ ಥರ ಮಾಡಿದ್ಯಲ್ಲ.
ಇಲ್ಲೊಂದು ಬೆಡ್ರೂಮ್ ಉಂಟು, ಕಾಟ್ ಉಂಟು.
ವಾವ್, ಮಂಚ ನೋಡಿ ಸರ್ ಏನು ಸಖತ್ತಾಗಿದೆ.
ಹ್ಞೂ
ಇದ್ರದ್ದು ಕಂಬಗಳು ಡಿಸೈನ್ ಡಿಸೈನ್ ಸಖತ್ತಾಗಿದೆ.
ಹ್ಞೂ, ಟ್ವಿಸ್ಟೆಡ್.
ಹೌದಲ್ಲ, ಚೆನ್ನಾಗಿದೆ ಡಿಸೈನ್ ಎಲ್ಲ.
ಹ್ಞೂ, ಇದು ಹಾಲ್.
ಇಲ್ಲಿ ಒಂದು ಹಾಲು.
ಹಾಂ ನೋಡಿ,
ವಾ ವಾವ್ ವಾವ್,
ಅದು ಸೆಂಟ್ ಬಾಟ್ಲ್ಗಳು.
ಅವಾಗಲೇ ಇವರು ಫಾರಿನಿಂದ ಎಲ್ಲ ಸೆಂಟ್ ತರಿಸ್ತಾ ಇದ್ರು ಅನ್ಸುತ್ತೆ.
ಹ್ಞೂ, ಹಾಂ, ಇವರಿಗೆ ಸೆಂಟೆ ಮೈನ್ ಅಲ್ಲ, ಅತ್ತರ್ ಅತ್ತರ್ ಅಂತ ಹೇಳ್ತಾರೆ.
ಹ್ಞೂ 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 ಆಯ್ತು ಸರ್. ಸೆಂಟೆಲ್ಲನೂ ನಮ್ಮ ಭಾರತದಲ್ಲಿ ಮಾಡ್ತಾಯಿದ್ರು ಆವಾಗ ಮುಸ್ಲಿಮ್ಸ್ ರಾಜರು.
ಹ್ಞೂ, ಇರ್ ಇರ್ಬೋದಪ್ಪ.
ಓಕೆ.
ಹ್ಞೂ, ಕೆ ಇಂಪೋರ್ಟೆಡ್ ಸಹ ಇತ್ತು ಆಗ, ಇಲ್ಲಿ ಸಹ ಮಾಡ್ತಿದ್ರು.
ಹ್ಞೂ ಓಕೆ. ಹಾಂ, ಎಲ್ಲ ರೀತಿಯ ಪರ್ಫ್ಯೂಮ್ ಎಲ್ಲ ನೋಡ್ಬೋದು.
ಇದೆಲ್ಲ ಪಿಂಗಾಣಿ ಪಾತ್ರೆಗಳು.
ಹ್ಞೂ ಅವ್ರ ಮನೇಲೇ ಇದ್ದಂಥದ್ದೇ ಕಲೆಕ್ಷನ್ ಮಾಡಿರೋದು.
ಅಲ್ಲ ಅಲ್ಲ, ಇದು ಕಲೆಕ್ಷನ್. ಹಾಂ, ಪಿಂಗಾಣಿ.
ಓಕೆ ಓಕೆ ಸರ್, ಇಲ್ಲೊಂದು ಪೇಂಟಿಂಗ್ ಏನು ನೋಡ್ತಿದ್ದೀವಲ್ಲ ಇಲ್ಲಿ, ಎಂಥ ಅದು ಸರ್ ಇದು?
ಹಾಂ,
ಎಂಥ ಪೇಂಟಿಂಗ್ ಸರ್?
ಇದು ಪೇಂಟಿಂಗೇ ಪೇಂಟಿಂಗೇ
ಪೇಂಟಿಂಗಾ ಅಥವಾ ಹೇಗೆ ಸ್ಕ್ರೀನಾ? ಹಾಂ, ಇದ್ರಲ್ಲಿ ಬರ್ದಿರೋದು, ಬಟ್ಟೆಲಿ ಬರ್ದಿರೋದು.
ಬಟ್ಟೆಯಲ್ಲ, ಕ್ಲಾತಲ್ಲಿ.
ವಾವ್,
ಇದು ನೋಡಿ, ನಮ್ಮ ಇದಕ್ಕೆಲ್ಲ ಹ್ಞೂ ಹ್ಞೂ
ನಮಾಜ್ ಮಾಡಲಿಕ್ಕೆ, ಕುರಾನ್ ಓದಲಿಕ್ಕೆ ಅದು ಸೀಮಿತವಾದಂಥ ಒಂದು ಸ್ಥಳ.
ಹೌದು,
ಅವ್ರ ಕೆಳಗಡೆ ಕೂತ್ಕೊಂಡು ಪ್ರಾರ್ಥನೆ ಮಾಡೋದಲ್ಲ, ಹಾಗಾಗಿ.
ಪ್ರಾರ್ಥನೆ. ಹ್ಞೂ ಹ್ಞೂ
ವಾವ್, ಅದು ಸಹ ಉಂಟಲ್ಲ.
ಹ್ಞೂ
ಅಲ್ಲಿ ನೋಡಿ, ಆ ಕಾರ್ನರ್ಗೆ ಒಂದು ಸೋಫಾ ಕೊಟ್ಟಿದ್ದಾರಲ್ಲ, ಸಖತ್ತಾಗಿದೆ.
ಹಾಂ, ಕಾರ್ನರ್ ಸೋಫಾ ಆಗಲೇ ಇತ್ತು ನೋಡಿ.
ಹಾಂ ಹ್ಞೂ
ಕಾರ್ನರ್ ಸೋಫಾದ ನಾವು ಈಗ ನಾವು ಬಂದದ್ದಂತ ಎಣಿಸ್ತೇವೆ, ಆದರೆ ಮುಂಚಿನ ಕಾಲದಲ್ಲಿ ಇತ್ತು ನೋಡಿ,
ಹಾಂ ಮುಂಚಿನ ಕಾಲದಲ್ಲೇ ಎಲ್ಲ ಇದ್ದಿದ್ದು.
ಸೋಫಾ ಸೆಟ್ಟುಗಳಿದ್ದವು.
ಆ ಕಾನ್ಸೆಪ್ಟಲ್ಲಿ ಇವಾಗ ಮಾಡ್ತಾ ಇರೋದು.
ಹಾಂ, ಈಗ ಮಾಡುವಂಥದ್ದು.
ನಾವು ಅಂದ್ಕೊಳ್ತೀವಿ ನಾವು ಇನ್ನೋವೇಷನ್
ಹಾಂ, ಅದರಲ್ಲಿ ಸ್ವಲ್ಪ ನಾವು ನಮಗೆ ಬೇಕಾದ ಹಾಗೆ ಚೇಂಜಸ್ ಮಾಡ್ಕೊಂಡಿದ್ದೇವೆ ಅಷ್ಟೇ.
ಹಾಂ ಚೇಂಜ್. ಹ್ಞೂ
ಅದೇ ಕಾನ್ಸೆಪ್ಟ್ ಮುಂಚೆ ಇತ್ತು.
ಓಕೆ. ಈ ಕಡೆ ಎಂತ ಸರ್?
ಬಾಲ್ಕನಿ ಅದೇ.
ಸೇಮು ಅಲ್ಲಿಗೆ ಇದು ಕನೆಕ್ಟ್ ಆಗುತ್ತೆ.
ಹಾಂ ಹಾಂ
ಹಂಗಾರೆ ಎಷ್ಟು ದೊಡ್ಡ ಮನೆ ಸರ್ ಇದು.
ಹ್ಞೂ ಒಳ್ಳೆ ಸಿಸ್ಟಮ್ ಅಲ್ಲ ಇದು.
ಹ್ಞೂ ಹೌದು, ತುಂಬ ದೊಡ್ಡದು.
ಸಂಜೆ ಹೊತ್ತಿಗೆ ಇಲ್ಲಿ ಆರಾಮಾಗಿ ಕೂತ್ಕೊಳ್ಬೋದು.
ಹ್ಞೂ ಇವಾಗ ಎರಡು ಕಡೆ ನಾವು ಹೋಗ್ಬೋದಾ ಮೇಲಕ್ಕೆ?
ಹಾಂ, ಅಲ್ಲಿಂದ ಬಂದು ಇಲ್ಲಿಂದ ಹೋಗ್ಬೋದು, ಇಲ್ಲಿಂದ ಬಂದು ಅಲ್ಲಿಂದಲೂ ಹೋಗ್ಬೋದು.
ಓಕೆ, ಎರಡು ಕಡೆನೂ ಒಂದು ವ್ಯವಸ್ಥೆ ಮಾಡಿದ್ದಾರೆ.
ಹಾಂ, ವೆಸ್ಟ್ ಬೀಟೆ ಬೀಟೆ
ಯಾವ ಮರಗಳು ಮಾಡಿದ್ದಾರೆ ಸರ್? ಬೀಟೆ ಅಂದರೆ ತುಂಬ ಕ್ವಾಲಿಟಿ ಇರುತ್ತೆ ಅಂತಲ್ಲ?
ರೋಸ್ವುಡ್ಡು.
ಓಕೆ. ಹಾಂ ಹಾಂ
ಈಗ ಫಸ್ಟ್ ಇಯರ್ಗೆ ಇರುವಂಥದ್ದು ರೋಸ್ವುಡ್ಡು.
ಹ್ಞೂ
ರೋಸ್ವುಡ್ ಅಂತ ಹೇಳಿದ್ರೆ ಈ ಕಲರ್ ಬರ್ತದೆ ನೋಡಿ.
ಓಕೆ. ಐದು.
ನಂತರ ಟೀಕ್, ಇದು ಕಾಸ್ಟ್ಲಿ ತುಂಬ.
ಓಕೆ. ಹಾಂ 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 ತುಂಬ ಕಾಸ್ಟ್ಲಿ ಅಂದರೆ ಇವಾಗ ಕ
ಮೇನ್ ಡೋರೆಲ್ಲ ಅದೇ ಬೀಟೆ ಮರದ್ದೇ.
ಬೀಟೆ ಮರ ಎಷ್ಟು ಕಾಸ್ಟ್ಲಿ ಅಲ್ಲ ಇವಾಗ.
ಹಾಂ, ಈಗ ಸಾಧಾರಣ ಒಂದು ಹನ್ನೆರಡು ಸಾವಿರ ರೂಪಾಯಿ ಉಂಟು ಒಂದು ಸೇಫ್ಟಿಗೆ.
ಓಕೆ ಸರ್, ನಾವೆಲ್ಲ ಮನೆಗಳದ್ದು ಡಬಲ್ ಡೋರ್ ನೋಡ್ತೀವಿ, ಇದೇನಿದು ಮೈನ್ ಡೋರ್ ಸಿಂಗಲ್ ಆಗಿದೆಯಲ್ಲ?
ಇದು ಸಿಂಗಲ್ ಆಗಿದೆ.
ಹಾಂ, ಸಿಂಗಲ್ ಆಗಿದೆ ಅಂದರೆ.
ಅಂದರೆ ಇದು ನಂತರ ಇವರು ಶೆಣೈಯವರು ಇದು ಮಾಡಿದ್ದಿರ್ಬೋದು,
ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ಸಹ ಡಬ್ಬಲ್ ಇತ್ತು.
ಓ
ಶೆಣೈಯರು ಮತ್ತೆ ವಿಸಿಟರಿಗೋಸ್ಕರ ಅದು ಇಲ್ಲಿ ಜಾಯಿಂಟ್ ಮಾಡಿ ಮಾಡಿದಂಥದ್ದು.
ಓಕೆ, ನೈಸ್, ತುಂಬ ಚೆನ್ನಾಗಿದೆ ಸರ್.
ಓಕೆ. ಹ್ಞೂ.